ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ನಿಮಿತ್ತ ಜೆಡಿಎಸ್ ಜಿಲ್ಲಾ ಘಟಕವು ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಇಡಗುಂಜಿಯ ಶ್ರೀ ಮಹಾಗಣಪತಿ ದೇವನಿಗೆ ಪೂಜೆ ಸಲ್ಲಿಸಿ ಕುಮಾರಸ್ವಾಮಿಯವರ ಶ್ರೇಯಸ್ಸಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು.
ಮಾಜಿ ಮುಖ್ಯಮಂತ್ರಿ ಮತ್ತು ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಇಡಗುಂಜಿಯ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಜೆಡಿಎಸ್ ಜಿಲ್ಲಾ ಘಟಕದ ಪದಾಧಿಕಾರಿಗಳು, ಪ್ರಮುಖರು ಶ್ರೀ ಮಹಾಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಕುಮಾರಸ್ವಾಮಿಯವರಿಗೆ ಇನ್ನೂ ಹೆಚ್ಚಿನ ಶ್ರೇಯಸ್ಸು ಪ್ರಾಪ್ತವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದ ಜೆಡಿಎಸ್ ಮುಖಂಡರು ಅವರಿಂದ ಈ ರಾಜ್ಯಕ್ಕೆ ಇನ್ನಷ್ಟು ಜನಕಲ್ಯಾಣ ಕಾರ್ಯಕ್ರಮಗಳು ಪ್ರಾಪ್ತವಾಗಲಿ ಎಂದು ಆಶಿಸಿದರು.
ಕ್ಷೇತ್ರಕ್ಕೆ ಬಂದು ಕುಮಾರಸ್ವಾಮಿಯವರ ಕುಟುಂಬದಲ್ಲಿ ಏನೋ ಅವರ ಜನ್ಮದಿನದಂದು ವಿಶೇಷವಾಗಿ ಏನೋ ಇಲ್ಲಿಯ ಜಿಲ್ಲೆಯ ಕಾರ್ಯಕರ್ತರೆಲ್ಲ ಸೇರಿ ಕ್ಷೇತ್ರಕ್ಕೆ ಬಂದು ವಿಶೇಷವಾಗಿ ಸೇವೆಯನ್ನೆಲ್ಲ ಕೊಟ್ಟಿದ್ದಾರೆ. ಆ ಸೇವೆಯಿಂದ ಸಂತುಷ್ಟರಾಗಬೇಕು. ಅವರಿಗೆ ಅವರು ಮಾಡುವಂಥ ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚಿನ ಸ್ಥಾನಮಾನ, ಯಶಸ್ಸು, ಸಾಮಾಜಿಕ ಕ್ಷೇತ್ರದಲ್ಲೂ ಸಹ ಯಶಸ್ಸನ್ನು ಕೊಟ್ಟು ಜನಮನ್ನಣೆ ಗಳಿಸಿ ಮುಂದಿನಲ್ಲಿ ಏನೋ ಇಲ್ಲಿಯ ಜಿಲ್ಲೆಯ ಏನೋ ರಾಜ್ಯದ ಏನೋ ಸಂಬಂಧವಾಗಿ ವಿಶೇಷವಾಗಿ ಏನೋ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಅವರ ಮನಸೋ ಇಚ್ಛೆಯಂತೆ ಈಡೇರಿಕೊಡ್ಬೇಕು ಭಗವಂತ ಎನ್ನಲ್ಲಿ ಏನೋ ರಾಜ್ಯದ ಏನೋ ಮುಖ್ಯಮಂತ್ರಿಯಾಗೂ ಸಹ ಏನೋ ಅಧಿಕಾರ ವಹಿಸ್ಕೊಳ್ಬೇಕು ಅಂತ ವಿಶೇಷವಾಗಿ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಅವರ ಮನಸ್ಸೋ ಇಚ್ಛೆಯಂತೆ ಈಡೇರಿಕೊಡ್ಬೇಕು, ಉಜ್ವಲ ಭವಿಷ್ಯವನ್ನು ಕೊಡಬೇಕು, ಮುಂದೆ ಕಾರ್ಯಕರ್ತರಿಗೂ ಸಹ ಯಶಸ್ಸನ್ನು ಕೊಡಬೇಕು, ಮುಂದೆ ಒಳ್ಳೆಯದಾಗಬೇಕು, ಸಂಘಟನೆ ಕಾರ್ಯದಲ್ಲೂ ಸಹ ಒಳ್ಳೆಯದಾಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಒಳ್ಳೆಯದಾಗುವಂತೆ ಅನುಗ್ರಹ. ಮಹಾಗಣಪತಿ ನಮಃ.
ಈ ಸಂದರ್ಭದಲ್ಲಿ ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷರಾದ ಜಿಕೆ ಪಟ್ಗಾರ್, ಜಿಲ್ಲಾ ಮುಖಂಡರಾದ ಗೋವಿಂದ ಗೌಡ, ಸತೀಶ್ ಮಾಲೆ, ಟಿಟಿ ನಾಯ್ಕ್, ಈಶ್ವರ ನಾಯ್ಕ್, ಬಾಲಚಂದ್ರಗೌಡ, ಸಚಿನ್ ನಾಯ್ಕ್ ಸಾಲ್ಕೋಡ್, ಶಂಕರ್ ನಾಯ್ಕ್ ಭಟ್ಕಳ, ವಿನಾಯಕ ನಾಯ್ಕ್ ಕುಮಟಾ, ರಾಮ ಸರಳಗಿ, ಸಿಕಂದರ ಸರಳಗಿ, ರಾಜೇಶ್ ಪಟ್ಗಾರ್ ಇತರರು ಉಪಸ್ಥಿತರಿದ್ದರು. Canara plus news, Kumta.